ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು pm kisan samman nidhi ಯೋಜನೆಯ ಬೆನಿಫಿಷರಿ ಲಿಸ್ಟನ್ನು ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಅದು ನಿನ್ನೆಯ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಅಂದರೆ ಮೂ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಕರೆಕ್ಟಾಗಿ ನಮಗೆ ಅದರ ಲಿಸ್ಟ್ ಬಿಡುಗಡೆ ಆಗುತ್ತದೆ ಎಂದು. ಆದರೆ ಪಿ ಎಮ್ ಕಿಸಾನ್ನ ಪೋರ್ಟಲನ್ನು ನೋಡುವಾಗ ಈವಾಗಲೇ ಬೆನಿಫಿಷರಿ ಲಿಸ್ಟನ್ನು ಸರ್ಕಾರವು ಕೆಲವರದ್ದು ಬಿಡುಗಡೆ ಮಾಡಿದೆ. ಅದು ಅದನ್ನು ನೀವು ಯಾವ ಥರ ಚೆಕ್ ಮಾಡಿಕೊಳ್ಬೋದು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ನಮ್ಮ ಚಾನಲನ್ನು ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ತುಂಬ ತುಂಬ ಹೃದಯ ಧನ್ಯವಾದಗಳು. ಮತ್ತು ಇದುವರೆಗೆ ನಮ್ಮ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ನಮಗೆ ತುಂಬ ಸಪೋರ್ಟ್ ಮಾಡಿ ನಮಗೆ ಲೈಕನ್ನು ಕೂಡ ಕೊಡ್ತಾ ಇದ್ದೀರಾ, ಅಂಥವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಕೇಂದ್ರ ಸರ್ಕಾರದ ಒಂದು ಬೃಹತ್ ಯೋಜನೆಯಾದ pm kisan samman nidhi ಯೋಜನೆಯು ವರ್ಷದಲ್ಲಿ ಆರು ಸಾವಿರವನ್ನು ಮೂರು ಕಂತುಗಳಾಗಿ, ಅಂದರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಒಂದು ಕಂತಾಗಿ ಎರಡೆರಡು ಸಾವಿರದಂತೆ ಮೂರು ಕಂತನ್ನು ಸರ್ಕಾರವು ಬಿಡುಗಡೆ ಮಾಡ್ತಾ ಬಂದಿದೆ. ಅದು ಕೂಡ ಈಗ ಯಶಸ್ವಿಯಾಗಿ ಸಾಗುತ್ತಾ ಇದೆ. ತನ್ನ ಹದಿನೆಂಟನೇ ಕಂತನ್ನು ಪೂರೈಸಿ ಈಗ ಹತ್ತೊಂಬತ್ತನೇ ಕಂತಿಗೆ ಕಾಲಿಡ್ತಾ ಇದೆ. ಅದರಲ್ಲಿ ಒಂದು ಹೊಸ ಒಂದು ರೂಲ್ಸನ್ನು ತಂದಿದ್ದಾರೆ ಈ ಸಲ. ಅಂದರೆ ನೀವು ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಒಂದು ಕಿಸಾನ್ ಕಾರ್ಡನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಆದರೆ ಮಾತ್ರ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಕೈ ಸೇರಲಿದೆ. ಹಾಗೆ ಮತ್ತು ಈಗಾಗಲೇ ಒಂದು ಬೆನಿಫಿಷರಿ ಅರ್ಹ ಫಲ ಫಲಾನುಭವಿಗಳ ಲಿಸ್ಟನ್ನು ಈ ತಿಂಗಳು ಕೊನೆಗೆ ಬಿಡುಗಡೆ ಮಾಡುತ್ತಾರೆಂದು ನಿನ್ನೆಯ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಆದರೆ ಈವಾಗಲೇ ಇವತ್ತಿನ ಪೋರ್ಟಲನ್ನು ಚೆಕ್ ಮಾಡುವಾಗ ಈಗಾಗಲೇ ಸ್ವಲ್ಪ ಬೆನಿಫಿಷರಿ ಕೆಲವರ ಬೆನಿಫಿಷರಿ ಲಿಸ್ಟನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೀವು ಹೇಗೆ ಚೆಕ್ ಮಾಡ್ಬೋದು ಎಂಬುದನ್ನು ನೋಡೋಣ ಬನ್ನಿ. ನೀವು ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಮೊಬೈಲ್ನಿಂದಲೇ ಮನೆಯಿಂದಲೇ ಇದನ್ನು ಚೆಕ್ ಮಾಡ್ಬೋದು. ನೀವೊಂದು pm kisan samman ನಿಧಿಯ ಒಂದು ಇದನ್ನು ವೆಬ್ಸೈಟನ್ನು ನೀವು ಡೌನ್ಲೋಡ್ ಮಾಡಬೇಕು. ಅದು ಮಾಡಿದರೆ ನಿಮಗೆ ತುಂಬ ಈಸಿಯಾಗಿ ಈ ಕಾರ್ಯವನ್ನು ನಿರ್ವಹಿಸಲಾಗುತ್ತದೆ. ಇಲ್ಲದಿದ್ದರೆ ನೀವು ಗೂಗಲ್ಗೆ ಹೋಗಿ pm Kisan ಅಂತ ಟೈಪ್ ಮಾಡಿದ ಕೂಡಲೇ pm kisan ಸಮ್ಮಾನ್ ನಿಧಿಯ ವೆಬ್ಸೈಟ್ ತೆರೆದುಕೊಳ್ಳುತ್ತದೆ. ಅಲ್ಲಿ ಹೋಗಿ ನೀವು ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬರುವಾಗ ಅಲ್ಲಿ ಬೆನಿಫಿಷರಿ ಲಿಸ್ಟ್ ಅಂತ ಒಂದು ಕಾಣ್ತಾ ಇದೆ. ಅದನ್ನು ನೀವು ಒತ್ತಬೇಕು. ಒತ್ತಿದ ತಕ್ಷಣ ಅದು ನಿಮಗೆ ಓಪನ್ ಆಗುತ್ತದೆ. ಅಲ್ಲಿ ನಂತರ ಕೇಳುವುದು ನಿಮ್ಮ ಸ್ಟೇಟನ್ನು ಎಂಟ್ರಿ ಮಾಡಬೇಕು. ಈಗ ಕರ್ನಾಟಕ ಅಂದರೆ ಕರ್ನಾಟಕ ಅಂತ ಎಂಟ್ರಿ ಮಾಡಿಕೊಳ್ಬೇಕು. ನಂತರ ಡಿಸ್ಟಿಕ್ಕನ್ನು ಕೇಳುತ್ತದೆ, ಅದನ್ನು ಎಂಟ್ರಿ ಮಾಡಬೇಕು. ನಂತರ ನಿಮ್ಮ ಸಬ್ ಡಿಸ್ ಡಿಸ್ಟಿಕ್ ಇದ್ದರೆ ಸಬ್ ಡಿಸ್ಟಿಕ್ಕನ್ನು ನೀವು ಎಂಟ್ರಿ ಮಾಡಬೇಕು. ನಂತರ ಬ್ಲಾಕ್ ಕೇಳ್ತದೆ, ಆ ಬ್ಲಾಕನ್ನು ಕೂಡ ಎಂಟ್ರಿ ಮಾಡಬೇಕು. ನಂತರ ವಿಲೇಜ್ ಕೇಳುತ್ತದೆ, ವಿಲೇಜನ್ನು ಎಂಟ್ರಿ ಮಾಡಬೇಕು. ನಂತರ ಕೆಳಗಡೆ ಬಂದು ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮ್ಮನ್ನು ಅದು ಒಂದು ಲಿಸ್ಟ್ನ ಮೇಲೆ ಕರ್ಕೊಂಡು ಹೋಗ್ತದೆ ನಿಮ್ಮರು ನಿಮ್ಮನ್ನು. ಅಲ್ಲಿ ನಿಮಗೆ ಆ ವಿಲೇಜಲ್ಲಿರುವ ಎಲ್ಲರ ಲಿಸ್ಟು ಬರುತ್ತದೆ. ಡೇಟ್ ಕೂಡ ಇರುತ್ತದೆ ಮೇಲ್ಗಡೆ, ಯಾವ ಡೇಟಿಗೆ ಇದು ಅನೌನ್ಸ್ ಆಗಿದೆ ಅಂತ. ಹಾಗೆ ಅವತ್ತು ಅನೌನ್ಸ್ ಆದ ಎಲ್ಲ ಫಲಾನುಭವಿಗಳ ಲಿಸ್ಟ್ ಅಲ್ಲಿ ಇರುತ್ತದೆ. ನೀವು ನಿಮ್ಮ ವಿಲೇಜನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಿದರೆ ನಿಮ್ಮ ಹೆಸರು ಅಲ್ಲಿ ಇರುತ್ತದೆ. ಅದು ಇಲ್ಲದಿದ್ದರೆ ಗಾ ಗಾಬರಿ ಪಡಬೇಕಾದ ಅಗತ್ಯವಿಲ್ಲ, ಇನ್ನೂ ಕೂಡ ಟೈಮ್ ಇದೆ. ಅಂದರೆ ಡಿಸೆಂಬರ್ ಮೂವತ್ತೊಂದರ ಒಳ ಒಳಗಡೆ ಎಲ್ಲರ ಇದು ಬರುತ್ತದೆ. ಅದರಲ್ಲಿ ಎಲ್ಲರ ಹೆಸರು ಬರುತ್ತದೆ. ಯಾರ್ಯಾರು ಅರ್ಹರಿದ್ದೀರಾ, ಎಲ್ಲ ಯಾರ್ಯಾರ ಪೇಪರ್ ಕ್ಲಿಯರ್ ಆಗಿದೆ ಅಂಥವರ ಲಿಸ್ಟು ಅದರಲ್ಲಿ ಬರುತ್ತದೆ. ಆದ್ದರಿಂದ ನಿಮಗೆ ಈಸಿಯಾಗಿ ಒಳ್ಳೆಯ ಮೆಥಡಿನಿಂದ ನೀವು ಮನೆಯಲ್ಲೇ ಕೂತ್ಕೊಂಡು ಯಾರ ಸಹಾಯನೂ ಇಲ್ಲದೆ ನಿಮಗೆ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಬೆನಿಫಿಷರಿ ಲಿಸ್ಟನ್ನು ನೀವು ಚೆಕ್ ಮಾಡಿಕೊಳ್ಬೋದು. ಒಂದು ವೇಳೆ ನಿಮಗೆ ಸಾಧ್ಯವಿಲ್ಲವೆಂದಾದರೆ ನೀವು ಹತ್ತಿರದ ನಾಡ ಕಚೇರಿಗೋ ಇಲ್ಲಾಂದರೆ ಸಿ ಎಸ್ ಸಿ ಸೆಂಟ್ರಿಗೋ ಅಥವಾ ಕೃಷಿ ಅಧಿಕಾರಿಗಳ ಮುಖಾಂತರ ನೀವು ಸಹಾಯವನ್ನು ತೆಗೆದುಕೊಳ್ಳಬಹುದು. ಅದಕ್ಕಿಂತ ಎಲ್ಲಕ್ಕಿಂತ ಈಸಿ ಇದೇ ಆಗಿರುತ್ತದೆ. ನೀವು ಮನೆಯಲ್ಲೇ ಕೂತ್ಕೊಂಡು ಇದನ್ನು ನೀವು ಚೆಕ್ ಮಾಡ್ಬೋದು. ನಿಮ್ಮ ಫೋನ್ ನಂಬರು ಕರೆಕ್ಟಾಗಿದೆಯಾ ಅದು ಕೂಡ ನೀವು ಚೆಕ್ ಮಾಡಿಕೊಳ್ಳಿ. ಅದು ಕೂಡ ಅಲ್ಲೇ ಇದೆ. ನೋ your status ಅಂತ ಒಂದು ಆಪ್ಷನ್ ಇದೆ. ಅದನ್ನು ಒತ್ತಿದರೆ ನಿಮ್ಮ ನಿಮ್ಮ ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಫೋನ್ ನಂಬರ್ ಕರೆಕ್ಟಾಗಿ ಆಗಿದೆಯಾ, ನಿಮ್ಮ ಹೆಸರು ಕರೆಕ್ಟಾಗಿದೆಯಾ, ಅಂದರೆ ಎರಡೆರಡು ಹೆಸರು ಇರ್ಬೋದು, ಅದರಲ್ಲಿ ಒಂದೇ ಹೆಸರನ್ನು ಅಲ್ಲಿ ಕೊಡಬೇಕಾಗುತ್ತದೆ. ಅಂದರೆ ಆಧಾರ್ ಕಾರ್ಡಲ್ಲಿ ಯಾವುದು ಇದೆ ಅದನ್ನು ಕರೆಕ್ಟಾಗಿ ಯಾವುದೇ ಇನಿಷಿಯಲ್ ಕೂಡ ಮಿಸ್ಟೇಕ್ ಆಗದೆ ನೀವಲ್ಲಿ ಟೈಪ್ ಮಾಡಬೇಕು. ಮತ್ತು ನಿಮ್ಮ ಫೋನ್ ನಂಬರ್ ಕರೆಕ್ಟಾಗಿರಬೇಕು. ನೀವು ಯಾವ ಫೋನ್ ನಂಬರನ್ನು ಅಲ್ಲಿ ಕೊಟ್ಟಿರ್ತೀರಿ ಮೊದಲು, ಅದೇ ಫೋನ್ ನಂಬರ್ ಇಲ್ಲಿ ಇಲ್ಲಿ ಕೂಡ ಕೊಟ್ಟಿರಬೇಕು. ಮತ್ತು ಇ ಕೆ ವೈ ಸಿ ಕಡ್ಡಾಯವಾಗಿ ಕರೆಕ್ಟಾಗಿರಲೇಬೇಕು. ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ನೀವು ಬ್ಯಾಂಕಿನ ಮುಖಾಂತರ ಬ್ಯಾಂಕಲ್ಲಿ ಲಿಂಕ್ ಮಾಡಿದ್ದೀರಾ, ಅದು ಕೂಡ ಇಲ್ಲಿ ಮುಖ್ಯವಾಗಿರುತ್ತದೆ. ಮತ್ತು ನಿಮ್ಮ ಜಮೀನಿನ ಪೇಪರನ್ನು ನೀವು ಅಪ್ಲೋಡ್ ಮಾಡಿದ್ದೀರಾ, ಮತ್ತು ನಿಮಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಮೊದಲು ಯಾರ ಕೈಯಲ್ಲಿತ್ತು ಈ ಜಮೀನು, ನಂತರ ನಿಮ್ಮ ಕೈಗೆ ಯಾವ ಥರ ಬಂತು, ಅದರ ರೆಕಾರ್ಡ್ ಕೂಡ ಅಲ್ಲಿ ಕೇಳುತ್ತದೆ. ಅದನ್ನು ಕೂಡ ನೀವು ಸರ್ಕಾರಕ್ಕೆ ನೀವು ಕೊಡಬೇಕಾಗುತ್ತದೆ. ಮತ್ತು ಈಗ ಹೊಸದಾಗಿ ಬಂದಿರೋದು ಕಿಸಾನ್ ಕಾರ್ಡ್. ಈ ಕಿಸಾನ್ ಕಾರ್ಡನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಆದರೆ ಮಾತ್ರ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಸಿಗಲು ಸಾಧ್ಯ. ನಿಮಗೆ ಈ ಸಲ ಮಾತ್ರ ಸ್ವಲ್ಪ ಕಷ್ಟವಾಗ್ಬೋದು, ಅಂದರೆ ಹತ್ತೊಂಬತ್ತನೇ ಕಂತಿಗೆ ಮಾತ್ರ ಈ ಕಿಸಾನ್ ಕಾರ್ಡನ್ನು ಮಾಡಲಿಕ್ಕೆ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಒಮ್ಮೆ ಸಬ್ಮಿಟ್ ಮಾಡಬೇಕಾಗುತ್ತದೆ. ಆದರೆ ಮುಂದೆ ನಿಮಗೆ ಬ ಮುಂಬರುವ ದಿನಗಳಲ್ಲಿ ನಿಮಗೆ ಯಾವುದೇ ಸಮಸ್ಯೆ ಇಲ್ಲ. ಒಮ್ಮೆ ಕಿಸಾನ್ ಕಾರ್ಡ್ ನಿಮ್ಮದು ರೆಡಿ ಆಯಿತಂದರೆ ಅದರಲ್ಲಿ ಒಂದು ಎ ಟಿ ಎಮ್ ಕಾರ್ಡ್ನ ಥರ ಒಂದು ಚಿಪ್ ಇರುತ್ತದೆ. ಆ ಚಿಪ್ಪಲ್ಲಿ ನಿಮ್ಮ ಎಲ್ಲ ರಹಸ್ಯವೂ ಅಡಗಿರುತ್ತದೆ. ಅಂದರೆ ನಿಮ್ಮ ರೆಕಾರ್ಡ್ಸ್, ಯಾವುದು ಜಮೀನಿನ ರೆಕಾರ್ಡ್ ರೆಕಾರ್ಡ್ಸ್ ಆಗಿರಲಿ, ಆಧಾರ್ ಕಾರ್ಡ್ ಆಗಿರಲಿ, ಪ್ಯಾನ್ ಕಾರ್ಡ್ ಆಗಿರಲಿ, ಎಲ್ಲ ಡೀಟೇಲ್ಸ್ ಅದರಲ್ಲಿ ಬರುತ್ತದೆ. ಮತ್ತು ಬ್ಯಾಂಕಿನವರಿಗೆ ನೀವು ಯಾವ ಯಾವುದಾದ್ರೂ ಒಂದು ಸರ್ಕಾರದಿಂದ ಒಂದು ಯೋಜನೆ ಬರುವಾಗ ನೀವು ಬ್ಯಾಂಕಿನಲ್ಲಿ ಬ್ಯಾಂಕಿನವರ ಮೊರೆ ಹೋಗುವಾಗ ಬ್ಯಾಂಕಿನವರಿಗೆ ಏನೂ ಸಮಸ್ಯೆ ಏನಿಲ್ಲ. ಅವರು ನಿಮ್ಮ ಮೊದಲು ಕೇಳೋದು ನಿಮ್ಮ ಕಿಸಾನ್ ಕಾರ್ಡನ್ನು. ಈ ಕಾರ್ಡನ್ನು ನೀವು ಒಮ್ಮೆ ಕೊಟ್ಟರಿ ಅಂದರೆ ಅಲ್ಲಿ ಅವರು ಸ್ಕ್ಯಾನ್ ಮಾಡ್ತಾರೆ. ಅದನ್ನು ಸ್ಕ್ಯಾನ್ ಮಾಡಿ ನೋಡುವಾಗ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಅಲ್ಲಿ ಬರುತ್ತದೆ. ಅವರಿಗೆ ಆ ಪೇಪರ್ ತನ್ನಿ, ಈ ಪೇಪರ್ ತನ್ನಿ ಎಂದು ಅಲೆದಾಡುವ ಅಗತ್ಯವೇನಿಲ್ಲ. ಒಮ್ಮೆಲೆ ನಿಮ್ಮ ಫುಲ್ ಸ್ಕ್ಯಾನ್ ಮಾಡುವಾಗ ನಿಮ್ಮ ರಿಪೋರ್ಟಲ್ಲಿ ಗೊತ್ತಾಗುತ್ತದೆ. ಆದ್ದರಿಂದ ಬ್ಯಾಂಕಿನ ಕೆಲಸವು ಬೇಗ ಆಗುತ್ತದೆ. ಇದಕ್ಕೆ ಸರ್ಕಾರವು ನೇರ ಅಂದರೆ ಸರಿಯಾದ ಒಂದು ರೈತನಿಗೆ ಅವನ ಹಕ್ಕು ಸರಿಯಾಗಿ ಅವನ ಕೈಗೆ ಸಿಗಬೇಕು ಎಂಬುದರ ಒಂದು ನಿಟ್ಟಿನಲ್ಲಿ ಈ ಕಾರ್ಡನ್ನು ಮಾಡ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಎಲ್ಲ ಪ್ರಜೆಗಳು, ಭಾರತದ ಎಲ್ಲ ಪ್ರಜೆಗಳು ಅಂದರೆ ರೈತರು, ಅನ್ನದಾತರು ಎಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಲೇಬೇಕು. ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನು ತಂದಿದೆ. ಈ ಯೋಜನೆಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಲೇಬೇಕು. ಈಗ ಕೃಷಿಯನ್ನು ಡಿಜಿಟಲೀಕರಣದತ್ತ ಕೊಂಡೊಯ್ಯಲು ಮೋದಿ ಸರ್ಕಾರವು ಪ್ರಯತ್ನಿಸ್ತಾ ಇದೆ. ಅದು ಕೂಡ ತುಂಬ ಒಂದು ಐವತ್ತು ಅರುವತ್ತು ಪರ್ಸೆಂಟೇಜ್ ಅಷ್ಟು ಆಗಿದೆ ಈಗಲೇ. ಇನ್ನೂ ಒಂದು ನಲವತ್ತು ಪರ್ಸೆಂಟೇಜ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲೀಕರಣ ಆಯಿತು. ಎಲ್ಲ ಆನ್ಲೈನಲ್ಲಿ ಗೊತ್ತಾಗುತ್ತದೆ. ಸ ಬೆಲೆಯ ಅಂದರೆ ನಿಗದಿತ ಬೆಲೆ ಅದು ಎಲ್ಲವೂ ಕೂಡ ರೈತನಿಗೆ ನೇರ ಗೊತ್ತಾಗುತ್ತದೆ. ಯಾವುದೇ ಮಧ್ಯವರ್ತಿಗಳು ಕೂಡ ಇವರನ್ನು ಸೋಲಿಸುವ ಅಗತ್ಯವಿಲ್ಲ. ಅಂದರೆ ರೈತನಿಗೆ ಮೊದಲೇ ಗೊತ್ತಿರುತ್ತದೆ ತನ್ನ ಬೆಲೆಗೆ ಎಷ್ಟು ರೇಟ್ ಸಿಗುತ್ತದೆ ಎಂದು. ಇಂಥದ್ದೆಲ್ಲ ಅರಿಯಬೇಕಾದರೆ ಈ ಡಿಜಿಟಲೀಕರಣವನ್ನು ನಾವು ಸಪೋರ್ಟ್ ಮಾಡಲೇಬೇಕು. ಆದ್ದರಿಂದ ಎಲ್ಲರೂ ಸಪೋರ್ಟ್ ಮಾಡುವ ಇದಕ್ಕೆ. ಆದಷ್ಟು ಬೇಗನೆ ಈ ಹಣವು ನಿಮ್ಮ ಹತ್ತೊಂಬತ್ತನೇ ಕಂತಿನ ಹಣವು ನಿಮ್ಮ ಕೈಯಲ್ಲಿ ಕೈಗೆ ಸೇರಲಿ ಎನ್ನುತ್ತಾ ಈ ವಿಡಿಯೋವನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.